Hi friends, welcome back to my channel. ನಾನು ಈವ್ನಿಂಗಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಸಂಜೆ ವೇಳೆದು, ಮಳೆ ಬರೋಕ್ಕಿಂತ ಮುಂಚೆ. ಫುಲ್ಲು ಗಾಳಿ ಉಂಟು. ಈ ಗಾಳಿಗೆ ನಮ್ಮದು ತುಳಸಿ ಗಿಡ ಆದದ್ದು ನೋಡಿ, ಫುಲ್ಲು ಎಲ್ಲ ಓಪನ್ ಆಗಿ ಮಿಡ್ಲಲ್ಲಿ ಸ್ವಲ್ಪ ಸ್ಟೆಮ್ ಎಲ್ಲ ಕಟ್ಟಾಗಿದೆ. ಅದರದ್ದು ಕೆಳಗೆ ಜೋತು ಬಿದ್ದ ಹಾಗೆ ಆಗಿದೆ. ನೋಡುವಾಗ ಬೇಸರ ಆಗ್ತದೆ. ಇದು ತುಂಬ ಒಳ್ಳೆದಿತ್ತು, ನಮ್ಮದೇ ಕಣ್ಣಾಗಿತ್ತು ಇದಕ್ಕೆ, ಎಷ್ಟು ಒಳ್ಳೆಯದಾಗಿದೆ ಅಂತ. ಇದು ಗೃಹ ಪ್ರವೇಶದ ದಿವಸ ಇಷ್ಟೇ ಇಷ್ಟಿತ್ತು, ಸಣ್ಣಕ್ಕಿತ್ತು ನೆಟ್ಟಿದ್ದು, ಇಷ್ಟು ಚೆನ್ನಾಗಾಗಿತ್ತು. ಈಗ ಗಾಳಿಗೆ ಎಲ್ಲ ಹೋಗಿದೆ. ಇದನ್ನು ತೆಗಿಲಿಕ್ಕೂ ಕೈ ಬರ್ತಾ ಇಲ್ಲ ನಮಗೆ. ಅಂದರೆ ಇದು ಹಾಳಾಗಲಿಲ್ಲ, ಒಣಗಲಿಲ್ಲ, ಎಂತ ಇಲ್ಲ, ಖಾಲಿ ಗಾಳಿಗೆ ಹೀಗಾಯ್ತಲ್ಲ ಅಂತ ಹೀಗಿತ್ತು ನೋಡಿ. ಗೃಹ ಪ್ರವೇಶ ದಿವಸ ನೆಡುವಾಗ ಹೀಗಿತ್ತು. ಅದಕ್ಕೆ ಸ್ವಲ್ಪ ಅಲ್ಲೇ ಹಗ್ಗ ಎಲ್ಲ ಕಟ್ಟಿ ನೀಟ್ ಮಾಡಿದ್ವಿ. ಹೀಗಾಯ್ತು ಈಗ. ನೋಡುವ ಇನ್ನು ಉಳಿತದಾ ಇಲ್ವಾ. ಆ್ಯಕ್ಚುಲಿ ಇದು ಕೃಷ್ಣ ತುಳಸಿ, ನಮಗೆ ಗೊತ್ತಿಲ್ಲ ನೆಡುವಾಗ ಕೃಷ್ಣ ತುಳಸಿ ಅಂತ. ನಾರ್ಮಲ್ ತುಳಸಿ ಹಾಗೆ ಇತ್ತು, ಒಂದು ಸಣ್ಣ ಗಿಡ, ಅದನ್ನೇ ನೆಟ್ಟಿದ್ದು. ಮತ್ತು ಅದು ದೊಡ್ಡದಾಗುವಾಗಲೇ ಗೊತ್ತಾದದ್ದು ಕೃಷ್ಣ ತುಳಸಿ ಅಂತ. ಬಟ್ ಒಳ್ಳೆಯದಾಗಿತ್ತು, ತುಂಬ ಒಳ್ಳೆಯದಾಗಿತ್ತು. ತುಳಸಿ ಗಿಡ ನೆಟ್ಟಿದ್ದು ಒಳ್ಳೆ ರೀತಿ ಗ್ರೋ ಆದರೆ ಒಳ್ಳೆಯದು ಅಂತ ಹೇಳ್ತಾರೆ ಮನೆಗೆ. ಹಾಗೆ ಇದು ಒಣಗದೆ ಅದನ್ನು ಕಟ್ ಮಾಡೋ ಹಾಗೂ ಇಲ್ಲ. ಸೊ ನೋಡುವ, ಹೀಗೆ ಕಟ್ಟಿ ಆಯ್ತು ಈಗ, ಇನ್ನು ಎಷ್ಟು ದಿನ ಉಳೀತದೆ ಅಂತ ನೋಡಬೇಕು. ಇವಳು ನನಗೆ ತರಕಾರಿ ಕಟ್ ಮಾಡಲಿಕ್ಕೆ ಕೊಡ್ತಾ ಇಲ್ಲ ನೋಡಿ, ಅವಳೇ ಮಾಡ್ತಾಳಂತೆ, ಟೊಮೆಟೊ ಕಟ್ ಮಾಡ್ತಾಳಂತೆ. ಟೊಮೆಟೊನೇ? ಹಾಂ, ಟೊಮೆಟೊ ಕಟ್ ಮಲ್ಪುನೆ. ಇರೆಗ್ ಆಪುಜಿ, ಯಾನ್ ಕಟ್ ಮಲ್ಪೆ ಕೊರ್ಲೆ. ಹ್ಞೂ, ಗಟ್ಟಿ ಉಂಡು, ಆಪುಜಿ, ಯಾನ್ ಕಟ್ ಮಲ್ಪೆ ಕೊರ್ಲೆ. ಇದು ನೈಫ್ ಏನು ಶಾರ್ಪ್ ಇಲ್ಲ, ನೈಫ್ ಕೊಟ್ಟಿ ಮಗುವಿಗೆ ನೈಫ್ ಕೊಟ್ಟಿದೆ ಅಂತ ಅನ್ಕೋಬೇಡಿ. ಇದು ಏನಿಲ್ಲ, ಇದು ಶಾರ್ಪ್ ಇಲ್ಲ, ಅದಕ್ಕಾಗಿ ಕೊಟ್ಟಿದ್ದೇನೆ. ಕೊರ್ಲೆ ತಿಕ್ಕಿ, ಏನು ಕಟ್ ಮಲ್ಪೆ ಕೊರ್ಲಿ. ಹಾಂ, ಇರೆಗ ಆಪುಜಿ. ಏನೇ ಏನು ಬನ್ನಿ, ಹ್ಯಾಪಿ ಬರ್ಡೇನ? ಟೊಮೆಟೊದ ಕೇಕೆ, ಟೊಮೆಟೊ ಕೇಕೆ.
ಇಲ್ಲೊಂದು ಸಣ್ಣ ಹಲಸಿನ ಹಣ್ಣು ನಮ್ಮನೆ ಪಕ್ಕದವರು ಕೊಟ್ಟಿದ್ದರು. ತುಂಬ ಒಳ್ಳೆದಿತ್ತು ಇದು. ತುಂಬ ಸಣ್ಣದು ನೋಡುವಾಗ. ಅಂದರೆ ಇದು ಎಳ್ತಲ್ಲೇ ಕೊಯ್ದಿದ್ದಲ್ಲ, ಇದ್ರ ಜಾತಿ ಹೀಗೆ ಅಂತೆ, ಸಣ್ಣಕ್ಕಿರುವಾಗಲೇ ಹಣ್ಣಾಗ್ತದಂತೆ. ತುಂಬ ಒಳಗೆ ತುಂಬ ಹಣ್ಣಿತ್ತು ಇದರಲ್ಲಿ, ಸುಮಾರು ಹಣ್ಣಿತ್ತು, ತುಂಬ ಸ್ವೀಟ್ ಇತ್ತು, ಒಳ್ಳೆದಿತ್ತು. ನಾನು ಅವ್ರು ಕೊಡುವಾಗ ಇದು ತಿನ್ನೋದ ಅಂದರೆ ಹಲಸಿನ ಹಣ್ಣಲ್ಲ, ಅದು ಗುಜ್ಜೆ ಅಂತ ಹೇಳ್ತಾರಲ್ಲ, ಪದಾರ್ಥ ಮಾಡಲಿಕ್ಕೇನೋ ಅಂದ್ಕೊಂಡೆ. ಮತ್ತು ಅವರೇ ಹೇಳಿದರು, ಇಲ್ಲ ಇದು ಹಣ್ಣಾಗಿದೆ, ಕಟ್ ಮಾಡಿ ತಿನ್ನಿ ಅಂತ. ಮತ್ತು ನೋಡಿದರೆ ತುಂಬ ಸ್ವೀಟ್ ಇತ್ತು. ಎಲ್ಲ ಕಟ್ ಮಾಡಿ ಆಗಿ ಒಂದು ಈ ಬೌಲಲ್ಲಿ ಇಷ್ಟು ಸಿಕ್ಕಿತು ನಮಗೆ, ಸಾಕು. ಒಳ್ಳೆದಿತ್ತು ಮಾತ್ರ, ಸ್ವೀಟ್ ಇತ್ತು ತುಂಬ. ಇವಳಿಗೆ 5 ಡೇಸಿಂದ ರಜೆ ರಜೆ ರಜೆ, ಫುಲ್ ಬೋರ್ ಆಗಿದೆ. ಖಾಲಿ ಡ್ರಾಯಿಂಗ್ ಆರ್ಟ್ ಇದೇ ಮಾಡ್ತಿದ್ದಾಳೆ. ದಾದಲ್ ಮುಂದೆ
ಡ್ರಾಯಿಂಗ್ ಮಲ್ಪುಂಡು.
ತುಕ ನಿನ್ನ ಡ್ರಾಯಿಂಗ್ ತೋಜ.
ತೋಲಿ.
ಅಯ್ಯೋ, ಇದು ಮುಖ ಹೀಗೆ ಉಂಟು, ಕಾಲು ಹಿಂದೆ ಉಂಟು, ಎಂತದ ಇದು?
<laughs> ಅದು ಹಾಗೆ.
<laughs> ಎಂತ ಹಾಗೆ? ಅದು ಹಾಗೆಯಾ? ಹಾಂ, ಇದು ಚೆಂದಾಗಿದೆ. ಕಾಲು ಮಾತ್ರ ಕೋಲಿಟ್ಟಾಗೆ ಆಗಿದೆ. ವಾವ್, ಚಂದ ಉಂಟು. ಮತ್ತೆಂತ ಆರ್ಟ್ ವರ್ಕ್ ಎಂತ ಮಾಡಿದೆ ತೋರಿಸು ನೋಡು.
ಇದು ಒಂದು ಬ್ಲ್ಯಾಕ್ ಅಂಡ್ ವೈಟ್ ಫ್ರಾಕ್.
ಒಳ್ಳೆ ಉಂಟು.
ಮತ್ತೆ ಇದು ಒಂದು ಗಾಳಿ ಹಾಕುದು. ಗಾಳಿ ಹಾಕುದು.
ಗಾಳಿ ಹಾಕುದಾ? ಮತ್ತೆ ಎಲ್ಲ ಅದೇಯಾ?
ಮತ್ತೆ ಎಲ್ಲ ಇದೆ ಇದೆ ರಬ್ಬರ್ ಬ್ಯಾಂಡ್ ಚಿಕ್ಕ
ಸಿಕ್ಕಬಾರ್ದು.
ಚಿಕ್ಕ.
ಅಯ್ಯೋ, ಎಲ್ಲ ರಬ್ಬರ್ ಬ್ಯಾಂಡ್ ಇದರಲ್ಲಿ ಉಂಟು. ಸ್ಕೂಲಿಗೆ ಹೋಗುವಾಗ ಇನ್ನು ಹುಡುಕ್ಬೇಕು ಬ್ಲ್ಯಾಕ್ ಕಲರ್ ರಬ್ಬರ್ ಬ್ಯಾಂಡ್ ಎಲ್ಲ ಇದಕ್ಕೆ ಹಾಕಿದ್ದಾಳೆ ನೋಡಿ. ಎಂತ
ಒಂದುಂಟು ನೋಡಿ, ಇದು ಒಂದು ನಂದು. ಅದು ಆರ್ಟ್ ತೋರಿಸಿ ಅಮ್ಮ.
ಯಾವುದು?
ಅದು ಪಿಸ್ತಾ ಶೆಲ್.
ಇನ್ನು ಇಲ್ಲೊಂದು ಆರ್ಟ್ ಮಾಡಿದ್ದಾಳೆ. ಇದು ಅಂದರೆ ಲಾಸ್ಟ್ ಲಾಸ್ಟ್ ಇಯರ್ ಇದು ಫಸ್ಟ್ ಸ್ಟ್ಯಾಂಡರ್ಡಲ್ಲಿರುವಾಗ ಆರ್ಟ್ ಕಾಂಪಿಟಿಷನ್ ಇರ್ತದಲ್ಲ, ಆವಾಗ ಮಾಡಿದ್ದು. ಅದು ವೇಸ್ಟಲ್ಲಿ ಎಂತಾದರೂ ಆರ್ಟ್ ಮಾಡಲಿಕ್ಕೆ. ಇದು ಯೂಸ್ ಆ್ಯಂಡ್ ಥ್ರೋ ಹಾಳೆದ್ದು ಪ್ಲೇಟ್ ಇರ್ತದಲ್ಲ ಊಟ ಮಾಡೋದು, ಅದು ಅದರಲ್ಲಿ ಈ ಥರ ಡ್ರಾಯಿಂಗ್ ಮಾಡಿ ಇದೆಲ್ಲ ಪಿಸ್ತಾ ಶೆಲ್ಸನ್ನು ಸ್ಟಿಕ್ ಮಾಡಿದ್ದು. ಇದೆಲ್ಲ ಇವಳೇ ಮಾಡಿದ್ದಲ್ಲ, ಡ್ರಾಯಿಂಗ್ ಇವಳೇ ಮಾಡಿದ್ದು. ಮತ್ತು ಇದು ಪಿಸ್ತಾ ಶೆಲ್ಸಿಗೆ ಕಲರ್ ಇವಳೇ ಕೊಟ್ಟಿದ್ದು, ಆದರೆ ಸ್ಟಿಕ್ ಮಾಡಿದ್ದು ಮಾತ್ರ ಅವಳ ತಂದೆ. ಮತ್ತು ಅದಕ್ಕೆ ಈ ಥರ ಹೋಲ್ ಮಾಡಿ ಒಂದು ಹಗ್ಗ ಕಟ್ಟಿಬಿಟ್ಟದ್ದು, ಹ್ಯಾಂಗ್ ಮಾಡಲಿಕ್ಕೆ ಆಗ್ತದಲ್ಲ, ಸ್ವಲ್ಪ ಒಳ್ಳೆ ಕಾಣ್ತದಲ್ಲ ಅಂತ ಇಲ್ಲಿ TV ಯೂನಿಟಲ್ಲಿ ಪ್ಲೇಸ್ ಮಾಡಿದ್ದೀನಿ ಅದನ್ನು.